ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Partha Gowda tourist. ಸ್ನೇಹಿತರೆ, ಇದೇನೋ ಇವತ್ತು ಹೈವೇಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ಅಂದ್ಕೊಂಡ್ರೆ, ಇವತ್ತು ಒನ್ ಡೇ ಟ್ರಿಪ್ ಇದೆ. ಸೊ ಇದು ಸಡನ್ನಾಗಿ ಬಂದಿರೋದು ನೈಟು. ಎಲ್ಲಿಂದ ಏನು ಪಿಕಪ್ ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ ನೋಡಿ. ಹೊಸ ಹೈವೇ ಅಂದರೆ ಬಳ್ಳಾರಿ ಟು ಹಿರಿಯೂರಿಗೆ ಆಗಿದೆಯಲ್ಲ ಹೊಸ ಹೈವೇ ಶ್ರೀರಂಗಪಟ್ಟಣ, ಅದೇ ಹೈವೇಲಿ ಇರೋದು. ಬನ್ನಿ ಹೋಗೋಣ. ನೋಡಿ, ನಮ್ಮ ಗಾಡಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ಹೇಳಿದ್ನಲ್ಲ ಹೈವೇಗೆ ಬಂದ್ವಿ ನೋಡಿ, ಇದೇ ಹೈವೇ. ಇಲ್ಲಿಂದ ಸೀದಾ ಎಲ್ಲಪ್ಪ ಅಂದರೆ ಸುಮಾರು ಚಳ್ಳಕೆರೆಯಿಂದ ಒಂದು 15-16 ಕಿಲೋಮೀಟ್ರ್ ಆಗುತ್ತೆ ಚಿಕ್ಕನಹಳ್ಳಿ ಅಂತೇಳಿ, ಅಲ್ಲಿ ಪಿಕಪ್ ಇರೋದು. ಸೊ ಹಾಗೆ ಬಂದ್ಬಿಟ್ಟು ಇಲ್ಲಿ ಒಂದು ವೀಡಿಯೋ ಮಾಡೋಣ ಅಂತೇಳಿ ನಿಲ್ಲಿಸ್ದೆ. ಬನ್ನಿ ಫಸ್ಟ್ ಹೋಗೋಣ. ಆಲ್ರೆಡಿ ಈಗ ಟೈಮ್ ಬಂದ್ಬಿಟ್ಟು 10:15 ಆಗ್ತಾ ಬಂತು. ಪಾರ್ಟಿ 10 ಗಂಟೆಗೆ ಅಂತ ಹೇಳಿದ್ರು, 10:15 ಆಗ್ತಾ ಬಂತು. ಹೋಗ್ಬಿಡೋಣ ಆರಾಮ್ಸೆ. ಈಗ ಮನೇಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಬಿಟ್ಟು ಸೀದಾ ಡೈರೆಕ್ಟ್ ಪಾರ್ಟಿ ಮನೆಗೆ ಹೋಗೋಣ ಬನ್ನಿ. ಫೈನಲಿ ಪಾರ್ಟಿ ಮನೆ ಹತ್ರ ಬಂದೆ. ಪಾರ್ಟಿ ಆಲ್ರೆಡಿ ರೆಡಿಯಾಗಿದ್ರು, ನಂದೇ ಲೇಟ್ ಆಯಿತು. ಇನ್ನೇನು ನೋಡಿ, ಅವ್ರ ಮನೆ ಹತ್ರ ನಿಲ್ಸಿದ್ದೀನಿ. ಎಲ್ಲ ಲಗೇಜ್ಗಳೆಲ್ಲ ಹಾಕೊಂಬಿಟ್ಟು ಈಗ ಸೀದಾ ಹೋಗೋದನೆ ಮತ್ತೆ ಫಸ್ಟ್ ಪ್ಲೇಸ್ ಯಾವುದು ಏನು ಎಲ್ಲ ಮುಂದೆ ಹೇಳ್ತೀನಿ ನಿಮಗೆ. ನೋಡಿ, ಎಲ್ಲ ನಮ್ಮ ಬ್ರದರೆಲ್ಲ ರೆಡಿಯಾಗಿದ್ದಾರೆ. ಇನ್ನೇನೆಲ್ಲ ಹತ್ಕೊಳ್ತಿದ್ದಾರೆ ಸೀದಾ. ಈಗ ಇನ್ನೇನು ಪೂಜೆ ಮುಗಿಸ್ಕೊಂಬಿಟ್ಟು ಈಗ ಡೈರೆಕ್ಟ್ ಬಿಡೋದನೆ. ಆಲ್ರೆಡಿ ನಾನು ಪೂಜೆ ಮಾಡಿಸ್ಕೊಂಬಂದೆ ಇವತ್ತು ಅಲ್ಲೇ ದೇವಸ್ಥಾನ ಹತ್ರ, ಚಳ್ಳಕೆರಮ್ಮನ ಟೆಂಪಲ್ ಹತ್ರ ನಮ್ಮ ಚಳ್ಳಕೆರೆಗೆ. ಸೊ ಮಾಮೂಲಿ ಕಸ್ಟಮರ್ಸ್ ಒಂದ್ಸರಿ ಪೂಜೆ ಮಾಡ್ತಾರಲ್ಲ, ಮಾಡ್ಕೊಂಬಿಟ್ಟು ಸೀದಾ ಹೋಗೋಣ ಬನ್ನಿ. ಸ್ನೇಹಿತರೆ, ಫೈನಲಿ ಚಳ್ಳಕೆರೆ ಎಲ್ಲ ಪಾಸ್ ಮಾಡ್ಕೊಂಬಿಟ್ಟು ಅಂದರೆ ಈಗ ನಾವು ಎಲ್ಲಿದ್ದೀವಪ್ಪ ಅಂದರೆ ಇದು ಚಿತ್ರದುರ್ಗದಲ್ಲಿದ್ದೀವಿ. ಇದೆ ನೋಡಿ, ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಎಂಟ್ರಿ ಆದ್ವಿ. ಇಲ್ಲಿಂದನೇ ಹೋಗ್ಬೇಕು ನಾವು ಶಿವಮೊಗ್ಗ ರೂಟ್ ಹೋದ್ರೆ. ಆ ಕಡೆ ಔಟರ್ ರಿಂಗ್ ರೋಡ್ ಇದೆ, ಬಟ್ ಅದು ಲೇಟ್ ಆಗುತ್ತೆ, ಅಲ್ಲಿ ಹಂಸಗಳು. ಹಂಗಾಗ್ಬಿಟ್ಟು ಟೌನ್ ಅಗ್ಲಾಸಿನೇ ಹೋಗೋದು ನಾವು ಪ್ರತಿ ಸರಿ ಹೋದ್ರೂ ಶಿವಮೊಗ್ಗ ರೂಟಲ್ಲಿ. ಈಗ ಎಲ್ಲಿಗಪ್ಪ ಫಸ್ಟ್ ಪ್ಲೇಸ್ ಅಂದರೆ ಸೀದಾ ಜೋಗ್ ಫಾಲ್ಸ್ಗೆ ಹೋಗ್ತಾ ಇರೋದು. ಯಾಕಂದರೆ ಸಿಗಂದೂರ್ಗೆ ಹೋಗ್ಬೇಕಾಗಿತ್ತು. ಸಿಗಂದೂರು ಲಾಂಚು ಎಲ್ಲ ಹೋಗಿ ಬರೋಕೆ ಲೇಟ್ ಆಗುತ್ತೆ. ಅಷ್ಟರೊಳಗೆ ಜೋಗ್ ಫಾಲ್ಸ್ ನೋಡ್ಕೊಂಬರೋಣ ಅಂತೇಳಿ ಡೈರೆಕ್ಟ್ ಈಗ ಜೋಗ್ ಫಾಲ್ಸ್ಗೆ ಹೋಗ್ತಾ ಇದ್ವಿ. ಬನ್ನಿ. ನೋಡಿ, ಇಲ್ಲೊಂದು ಯಾವುದೋ ಲೆಫ್ಟ್ ಸೈಡು ಒಂದು ಹೊಸ ಮನೆ ಗೃಹ ಪ್ರವೇಶ ಆಗಿದೆ. ಯಾವ ಥರ ಇದೆ ಲೈಟಿಂಗ್ಸು, ಮನೆ ಫುಲ್ ಲೈಟಿಂಗ್ಸು. ಒಂದ್ಸರಿ ರೀಲ್ಸಲ್ಲಿ ಹಾಕಿದ್ರಲ್ಲ ಆ ಟೈಪ್ ಐತೆ ಮನೆ. ಫುಲ್ಲು ಲೈಟಿಂಗ್ಸ್ ಗುರು, ಹೆವಿ ಲೈಟಿಂಗ್ಸ್ ಹಾಕಿಬಿಟ್ಟಿದ್ದಾರೆ. ಸಖತ್ ಅಟ್ರಾಕ್ಷನ್ ಕಾಣೋದು. ಇದು ಎಲ್ಲಪ್ಪ ಇರೋದಂದರೆ ಚನ್ನಗಿರಿಲಿ. ಚನ್ನಗಿರಿಗೆ ಎಂಟ್ರಿ ಆದ್ವಿ. ಸೊ ಅಲ್ಲೇ ಲೆಫ್ಟ್ ಸೈಡಲ್ಲೇ ಆ ಮನೆ ಕಾಣಿಸ್ತಿತ್ತು, ಅಲ್ಟಿಮೇಟಾಗಿ ಕಾಣಿಸ್ತಿತ್ತು ಲೈಟಿಂಗ್ಸ್ ಮಾತ್ರ. ತುಂಬ ಚೆನ್ನಾಗಿ ಮಾಡಿಸಿದ್ರು. ಲೆಫ್ಟ್ ಸೈಡಲ್ಲಿ ಅಟ್ರಾಕ್ಷನ್ ಕಾಣಿಸು, ಹಾಗಾಗಿ ತೋರಿಸ್ದೆ. ನೋಡಿ, ನಾವು ಎಲ್ಲಿದ್ದೀವಪ್ಪ ಅಂದರೆ ಈಗ ನಮ್ಮ 500 ದಾಟ್ಬಿಟ್ಟು ನೆಕ್ಸ್ಟು ಲಾಸ್ಟ್ ಟೈಮು ಟೀಗೆ ನಿಲ್ಸಿದ್ನಲ್ಲ, ಅಲ್ಲೇ ನಿಲ್ಸಿದ್ದೀನಿ ನೋಡಿ. ನಮ್ಮ ಗಾಡಿ ನೋಡೋಕ್ಕೆ ಚಂದ, ಎಷ್ಟು ನೀಟಾಗಿದೆ ಗಾಡಿ, ಫುಲ್ ಗಲೀಜಾಗಿಲ್ಲ. ಸೊ ಹಾಗೆ ಒಂದು ಟೀ ಬ್ರೇಕ್ ತಗೊಂಬಿಟ್ಟು ಸೊ ಹೋಗೋಣ ಅಂತೇಳಿ ಇಲ್ಲಿ ನಿಲ್ಸಿದ್ದೀನಿ. ಟೀ ಕುಡಿದ್ಬಿಟ್ಟು ಆಮೇಲೆ ಹೋಗೋದು.
ಫಸ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ಸಿಗೋಣ ಬನ್ನಿ. ಇಲ್ಲಿಂದ ಈಗ ಏನು ಸುಮಾರು ದೂರ ಇಲ್ಲ, ಒಂದು 60 ಕಿಲೋಮೀಟ್ರ್ ಲೆಕ್ಕಾಚಾರಕ್ಕೆ ಇರ್ಬೋದು ಅಷ್ಟೇ, ಜಾಸ್ತಿ ದೂರ ಏನಿಲ್ಲ. ಇಲ್ಲಿಂದ ಒಂದು 1-1.5 ಗಂಟೆ ಜರ್ನಿ. ಯಾಕಂದರೆ ಈಗ ಫಾಗ್ ಸಿಕ್ಕಾಪಟ್ಟೆ ಇರುತ್ತೆ. ಲಾಸ್ಟ್ ಟೈಮ್ ಫಾಗ್ ತೋರಿಸ್ತೀನಿ ಅಂದ್ಕೊಂಡೆ, ಬಟ್ ಫಾಗ್ ಸಿಗಲಿಲ್ಲ. ಈಗಂತೂ ಹೆವಿ ಫಾಗ್ ಸಿಕ್ಕೇ ಸಿಗುತ್ತೆ. ಯಾಕಂದರೆ ನನಗೆ ಆಲ್ರೆಡಿ ಇಲ್ಲಿ ಆಯನೂರಿಗೆ ಬರ್ಬೇಕಾದ್ರೇ ಫುಲ್ ಫಾಗ್ ಸಿಕ್ತು. ಸೊ ಮುಂದೆ ಅಂತೂ ಪಕ್ಕ ಇದ್ದೇ ಇರುತ್ತಂತ ಗೊತ್ತು. ಟೀ ಕುಡಿದ್ಬಿಟ್ಟು ನೆಕ್ಸ್ಟು ಎಂಟ್ರಿ ಆಗೋದೇ ನೋಡಿ ಈ ಫಾರೆಸ್ಟ್ ಏರಿಯಾದಾಗೆ. ಅಲ್ಲಿ ಅದೊಂದೇ ಊರು ಸಿಗೋದು. ಅದಾದಮೇಲೆ ನೆಕ್ಸ್ಟ್ ಮುಂದೆ ಸಿಗ್ತಾ ಊರುಗಳು. ಅಲ್ಲೇ ತನಕ ಫುಲ್ಲು ಇದು ಫಾರೆಸ್ಟು. ಇಲ್ಲಿ ಮಧ್ಯದಲ್ಲಿ ಯಾವುದೇ ರೀತಿ ಹಳ್ಳಿ ಆಗಲಿ ಏನೂ ಸಿಗೋದಿಲ್ಲ. ಸೀದಾ ಒಂದು ಹೆಚ್ಚು ಕಡಿಮೆ ಒಂದು 10 ಕಿಲೋಮೀಟ್ರ್ ಲೆಕ್ಕಾಚಾರಕ್ಕೆ ಬೀಳುತ್ತೆ ಇದು ಫಾರೆಸ್ಟು. ಮಧ್ಯದಲ್ಲಿ ಮಾತ್ರ ಅಲ್ಲಿ ಮುಂದೆ ಒಂದು ಎರಡು ಹತ್ರ ಮನೆಗಳು ಸಿಗ್ತಾ ಬಿಟ್ಟರೆ ಸೀದಾ ಅಪ್ ಟು ಫಾರೆಸ್ಟ್ ಏರಿಯಾ ಇದು. ಏನೇನು ಮನೆಗಳು ಸಿಗಲ್ಲ, ಏನಿಲ್ಲ. ಇಂಥ ರೋಡಲ್ಲೆಲ್ಲ ಗಾಡಿ ಪ್ರಾಬ್ಲಮ್ ಆಗ್ಬಿಟ್ರೆ ತುಂಬ ಕಷ್ಟ ನೈಟ್ ಟೈಮು. ಬಟ್ ಇಲ್ಲಿ ವೆಹಿಕಲ್ ಇರ್ತದೆ, ಸಿಂಗಲ್ ರೋಡು. ನೋಡಿ ಫಾಗುಗಳು ಹೆಂಗೆ ಕಾಣಿಸ್ತಿದೆ ಲೈಟಿಂಗ್ ಬೆಳಕಿಗೆ. ನೋಡಿ ಹೇಳಿದ್ನಲ್ಲ ಎಷ್ಟೊಂದು ಫಾಗ್ ಇದೆ, ಸಿಕ್ಕಾಪಟ್ಟೆ ಫಾಗ್ ಬೀಳ್ತಾ ಇದೆ. ಗ್ಲಾಸ್ ಅಂತೂ ಫುಲ್ಲು ಮಂಜು ಕಟ್ಬಿಟ್ಟಿದೆ. ಮುಂದೆ ಏನಂದ್ರೆ ಏನು ಕಾಣಿಸ್ತಿಲ್ಲ, ಅದಕ್ಕೆ ಫುಲ್ಲು ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ನೋಡಿ ಫುಲ್ಲು ಫಾಗ್ ಹೆವಿ ಆಗ್ಬಿಡುತ್ತೆ ಇಲ್ಲಂತೂ. ಇನ್ನೂ ನಾವು ಸಾಗರ ಬಿಟ್ಟು ಹೋಗ್ತಾ ಇದ್ದೀವಿ ಮುಂದೆ. ನೋಡಿ ಹೆವಿ ಫಾಗ್ ಅಂದ್ರೆ ಫಾಗ್, ಏನಂದ್ರೆ ಏನು ಮುಂದೆ ವೆಹಿಕಲ್ ಯಾವುದೋ ಒಂದು ಹೋಗ್ತಾ ಇದೆ, ಅದು ಕಾಣಿಸ್ತಾ ಇಲ್ಲ. ನೋಡಿ ಅಲ್ಲಿ ಪಾರ್ಕಿಂಗ್ ಲೈಟ್ ಹಾಕೊಂಡು ಹೋಗ್ತಾ ಇದೆ ಕಾರ್ ಒಂದು. ಆ ಕಾರ್ ಹೋಗ್ತಿರೋದಕ್ಕೆ ಹಿಂದೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಮುಂದೆ ಪಾಸ್ ಆಗ್ಬಿಟ್ರೆ ನೋಡಿ ಇಲ್ಲಿ ರೈಲ್ವೆ ಗೇಟ್ ಹತ್ರ ಬರುತ್ತೆ. ಇಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಬರುತ್ತೆ ಹೋಗುತ್ತೆ. ನೋಡಿ ಸ್ಪೀಡ್ ಎಷ್ಟಿದೆ, ಬರೀ ಒಂದು 40ರಾಗ ಹೋಗ್ತಾ ಇದ್ವಿ ಅಷ್ಟೇ, ಜಾಸ್ತಿ ಸ್ಪೀಡಾಗೂ ಹೋಗ್ತಾ ಇಲ್ಲ. ಯಾಕಂದರೆ ಫಾಗ್ ಅಲ್ವಾ, ಮುಂದೆ ಏನಂದ್ರೆ ಏನು ಕಾಣಿಸಲ್ಲ. ರೋಡಲ್ಲಿ ನಿಂತಿರೋ ಗಾಡಿಗಳಾಗಲಿ ಇನ್ನೊಂದು ಮತ್ತೊಂದು. ನೋಡಿ ಇಲ್ಲಂತೂ ಏನಂದರೆ ಏನು ಕಾಣಿಸ್ತಿಲ್ಲ. ಲೆಫ್ಟ್ ಸೈಡ್ ನೋಡಿದರೆ ಫುಲ್ಲು ಅದೇನೋ ಕೆರೆ ಥರ ಬರುತ್ತೆ. ಸ್ವಲ್ಪ ಯಾಮರ್ ಸ್ಟ್ರೈಟಾಗಿ ಹೋದ್ರೆ ಮುಗೀತು ಕತೆ. ಹಂಗಾಗ್ಬಿಟ್ಟು ಈ ಇಲ್ಲೊಂದು ಸ್ವಲ್ಪ ಪಾಸ್ ಆಗೋವರ್ಗಷ್ಟೇ, ಆಮೇಲೆ ನಡೀತತೆ. ನೋಡಿ ಗ್ಲಾಸ್ ಒರೆಸ್ಕೊಂಡ್ರೂ ಕ್ಲೀನ್ ಆಗ್ತಾಯಿಲ್ಲ. ಸೊ ಈ ರೈಲ್ವೆ ಗೇಟು ಬರೋದಕ್ಕೆ ಸುಮಾರು ಒಂದು ಇಲ್ಲೇ ಮುಕ್ಕಾಲು ಗಂಟೆ ಆಗೋಗ್ಬಿಡುತ್ತೆ ಈ ರೈಲ್ವೆ ಗೇಟ್ ಹತ್ರ ಬರೋದಕ್ಕೇ. ಅಲ್ಲಿಂದ ಹಿಂದೆಗಡೆಯಿಂದ ಸುಮಾರು ಒಂದು 10 ಕಿಲೋಮೀಟ್ರ್ ಪಾಸ್ ಆಗೋಕ್ಕೇ ಒಂದು ಅರ್ಧ ಗಂಟೆ ಜರ್ನಿ. ಹೆವಿ ಫಾಗ್ ಅಂದ್ರೆ ಫಾಗ್, ಮುಂದೆ ಏನೇನು ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಫುಲ್ ಸ್ಲೋ ಆಗಿ ಬಂದು ನೋಡಿ ಆ ಕಾರ್ ಸಮೇತನೂ ಅವರು ಸ್ಪೀಡಾಗಿ ಹೋಗ್ತಾ ಇಲ್ಲ. ಅವ್ರು ಪಾರ್ಕಿಂಗ್ ಹಾಕ್ಕೊಂಡು ಹೋಗ್ತಿರೋದಕ್ಕೇ ಸುಮ್ಮನೆ ಅವರಿಂದ ನಿಧಾನಕ್ಕೆ ಆರಾಮಾಗಿ ಹೋಗ್ತಾ ಇದ್ದೀನಿ.
ನೋಡಿ, ಮತ್ತೆ ಸ್ಟಾರ್ಟ್ ಆಯಿತು. ಇನ್ನು ಹೋಗ್ತಾ ಹೋಗ್ತಾ ಫುಲ್ಲು ಫಾಗ್ ಆಗ್ಬಿಡುತ್ತೆ. ಏನಂದ್ರೆ ಏನು ಕಾಣಲ್ಲ. ಯಾಕಂದ್ರೆ ಆಲ್ರೆಡಿ ಬೆಳಗ್ಗಿನ ಜಾವ ಆಗ್ತಾ ಬಂತು. ಈಗ ಟೈಮ್ ಎಷ್ಟಪ್ಪ ಅಂದ್ರೆ 4:30. ನೋಡಿ ಸ್ಪೀಡ್ ಎಷ್ಟಿದೆ, ಬರೀ 40ಕ್ಕೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ಜಾಸ್ತಿ ಸ್ಪೀಡಾಗೆ ಹೋಗ್ತಾ ಇಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಫೈನಲಿ ಹೆವಿ ಫಾಗ್ ಇರೋ ಕಾರಣಕ್ಕೆ ಒಂದು ಅರ್ಧ ಗಂಟೆ ನಿಲ್ಲಿಸಿದೆ ಗಾಡಿ. ಇನ್ನೇನು ಆಲ್ರೆಡಿ 5:30 ಆಗ್ತಾ ಬಂತು. ಸೊ ಇನ್ನೊಂದು 10 ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ. ಯಾಕಂದರೆ ಮುಂದೆ ಜೋಗ್ ಫಾಲ್ಸ್ ಹತ್ರ ಒಂದು 5-6 ಟರ್ನಿಂಗ್ಸ್ ಬರುತ್ತೆ. ಆ ಕಾರಣಕ್ಕೋಸ್ಕರನೇ ಸ್ವಲ್ಪ ಹೊತ್ತು ನಿಲ್ಸ್ಕೊಂಡು ಹೋಗೋಣ ಅಂತ. ಯಾಕಂದರೆ ಟರ್ನಿಂಗ್ಸ್ನಲ್ಲಿ ಹೆವಿ ಫಾಗ್ ಇತ್ತಂದರೆ ಡ್ರೈವಿಂಗ್ ಮಾಡೋದು ಕಷ್ಟ, ಯಾಕೆ ಸುಮ್ಮನೆ ರಿಸ್ಕ್ ಅಂತೇಳಿ ಒಂದು 10 ನಿಮಿಷ ಇಲ್ಲಿ ನಿಲ್ಲಿಸ್ತಿ. ಇಲ್ಲೇನು ಯಾವುದೂ ಟೀ ಅಂಗಡಿ ಏನೂ ಇಲ್ಲ. ಸೊ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ. ಸ್ನೇಹಿತರೆ, ಫೈನಲಿ ನಾವು ಜೋಗ್ ಫಾಲ್ಸಿಗೆ ಎಂಟ್ರಿ ಆದ್ವಿ. ಈಗ ಆಲ್ರೆಡಿ ನೋಡಿ 6 ಗಂಟೆಗೆ ಬಂದಿದ್ದೆ. ಆಲ್ರೆಡಿ 6:30, 6:15, 6:15 ಆಗಿತ್ತೆ ನಾ ಬಂದಾಗ. ಇಲ್ಲ, ಬೇಗನೆ ಬಂದೆ ಅನಿಸುತ್ತೆ, ಟೈಮಿಂಗ್ಸ್ ನೋಡಿಲ್ಲ. ನೋಡಿ, ಪಾರ್ಕಿಂಗು ಒಳಗಡೆ ಮಾಡ್ತಾಯಿದ್ದೆ, ಸೊ ಹೊರಗಡೆ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಈ ಅಲ್ಲಿ ಸುಮ್ಮನೆ 350 ರೂಪಾಯಿ ಬೆಲ್ಟು ವಿತ್ ಕಸ್ಟಮರ್ಸಿಗೆ ಸೇರಿಸಿ ಪಾರ್ಕಿಂಗ್ ಒಳಗಡೆ. ಸೊ ಹಾಗಾಗಿ ನಾನು ಇಲ್ಲೇ ಹೊರಗಡೆ ಹಾಕೊಂಡಿದ್ದೀನಿ. ಅಲ್ಲಿಗೆ ಒಳಗಡೆ ಹೋದರೆ ವಿತ್ ಪ್ಯಾಸೆಂಜರ್ಗೆ ಸೇರಿಸಿ 300. ಜೋಗ್ ಫಾಲ್ಸ್ ಮುಗಿಸ್ಕೊಂಬಿಟ್ಟು ಈಗ ಜೋಗ್ ಫಾಲ್ಸಿಂದ ಸ್ವಲ್ಪ ಮುಂದೆ ಬಂದು, ಅಂದರೆ ಈಗ ಎಲ್ಲಿದ್ದೀವಪ್ಪ ಅಂದರೆ ಶರಾವತಿ ಇದು ಡ್ಯಾಮ್ಗೆ ಹೋಗುತ್ತಲ್ಲ ಅಲ್ಲಿದ್ದೀವಿ. ಎಲ್ಲಿಗೆ ಹೋಗ್ತಾ ಇರೋದಂದರೆ ಸೀದಾ ಈಗ ಬಳೆ ಪದ್ಮಾವತಿ ಟೆಂಪಲ್ಗೆ. ಇದು ಶರಾವತಿ ಇದು ಬಿಡು, ಇದಕ್ಕೆ ಹೋಗ್ತೀವಲ್ಲ, ಶರಾವತಿ ಡ್ಯಾಮ್ಗೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ಬಳೆ ಪದ್ಮಾವತಿ ಇರೋದು. ಸೊ ಮುಂದೆ ರೈಟಿಗೆ ತಗೊಂಡ್ರೆ ಶರಾವತಿನ ಇದಕ್ಕೆ ಹೋಗುತ್ತೆ ಡ್ಯಾಮ್ ಹತ್ರ. ಅಂದರೆ ಇದು ಜೋಗ್ ಫಾಲ್ಸ್ ನೀರು ಕೆಳಗಡೆ ಬೀಳುತ್ತಲ್ಲ, ಅಲ್ಲಿಗೆ ಹೋಗ್ತೀವಿ. ಸೊ ಇಲ್ಲಿ ಚೆಕ್ ಪೋಸ್ಟ್ ಬರುತ್ತೆ. ಚೆಕ್ ಪೋಸ್ಟಲ್ಲಿ ಪಾಸ್ ಕೊಡ್ತಾರೆ, ಅಂದರೆ ಎಷ್ಟು ಮೆಂಬರ್ಸ್ ಇದಾರಂತ ಚಿಕ್ಕದಾಗಿ ಒಂದು ಚೀಟಿ ಬರ್ಕೊಡ್ತಾರೆ. ಸೊ ಹಂಗಾಗ್ಬಿಟ್ಟು ಇಲ್ಲಿ ನಿಲ್ಸ್ಕೊಂಬಿಟ್ಟು ಒಂದು ಸರಿ ಇನ್ಫಾರ್ಮ್ ಕೊಟ್ಟು ಹೋಗ್ಬೇಕು. ನೋಡಿ, ಇದೇ ಇದು ಬ್ರಿಡ್ಜ್ ಪಾಸ್ ಆಗಿ ಮುಂದೆ ಹೋದರೆ ರೈಟಿಗೆ ಇದು ಶರಾವತಿಗೆ ಹೋಗುತ್ತೆ. ಸೊ ನಾವು ಲೆಫ್ಟ್ ಸೈಡಲ್ಲಿ ಹೋಗ್ಬೇಕು ಬಳೆ ಪದ್ಮಾವತಿ ಟೆಂಪಲ್ಗೆ. ಹಂಗಾಗ್ಬಿಟ್ಟು ಈಗ ಆಲ್ರೆಡಿ ಚೆಕ್ ಪೋಸ್ಟ್ ಪಾಸ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಬಂದು ನೋಡಿ, ರೈಟ್ ಸೈಡ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಇದು ಸೀದಾ ಶರಾವತಿ ಇದಕ್ಕೆ ಹೋಗುತ್ತೆ. ಅದೇ ಈ ಜೋಗ್ ಫಾಲ್ಸ್ ನೀರು ಕೆಳಗಡೆ ಬೀಳುತ್ತಲ್ಲ ಅಲ್ಲಿಗೆ ಅದೇ. ಫೈನಲಿ ಬಳೆ ಪದ್ಮಾವತಿ ಟೆಂಪಲ್ ಹತ್ರ ರೀಚ್ ಆದ್ವಿ. ಹೆಂಗಿದೆ ಅಂದರೆ ಟೆಂಪಲ್ ನೋಡೋಕ್ಕೆ ಸಖತ್ತಾಗಿದೆ ಗುರು. ಹೆವಿ ಗ್ರೀನಿಶು, ಸುತ್ತ ಒಳ್ಳೆ ಕ್ಲೈಮೇಟ್ ಏರಿಯಾ. ಈ ಟೆಂಪಲಿಗೆ ನಾನು ಇದೇ ಫಸ್ಟ್ ಬಂದಿರೋದು. ಬಟ್ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಟೆಂಪಲ್ ಮಾತ್ರ. ಇದೆ ಅಲ್ಟಿಮೇಟ್ ಆಗಿದೆ ನೋಡಿ ಯಾವ ಥರ ಇದೆ ಅಂತ ಹೇಳಿ.
ನಾನು ಈ ಟೆಂಪಲ್ ಚಿಕ್ಕದಾಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಸಖತ್ತಾಗಿದೆ, ಒಳ್ಳೆ ಭಾಳ ಫೇಮಸ್ ಇದು ಇಲ್ಲಂತ. ಹರಕೆ ಕಟ್ಟಕ್ಕಂತ ತುಂಬ ಜನ ಬರ್ತಾ ಇರ್ತಾರೆ ಇಲ್ಲಿಗೆ, ಈ ಟೆಂಪಲ್ಗೆ. ನಾವು ಬಂದಾಗ ನೋಡಿ ಎಷ್ಟೊಂದು ಗಾಡಿ ಇದಾವೆ. ಈಗ ಇನ್ನೂ ಸಿಕ್ಕಾಪಟ್ಟೆ ಗಾಡಿಗಳು ಬರ್ತಾವಂತ ಇಲ್ಲಿ ಯಾರೋ ಲೋಕಲವ್ರು ಹೇಳಿದ್ರು ಆಗಲೇ.
ಯಾವಮ್ಮ?
ನೋಡಿ, ಈಗ ಆಲ್ರೆಡಿ ಕಸ್ಟಮರ್ಸ್ನೆಲ್ಲ ಇಳಿಸ್ಬಿಟ್ಟು ನಾವು ಈಗ ಪಾರ್ಕ್ ಮಾಡೋಕೆ ಹೋಗ್ತಾ ಇದ್ದೀನಿ ಸೈಡಿಗೆ. ಇಲ್ಲೇ ಮುಂದ್ಗಡೆ ಪಾರ್ಕಿಂಗ್ ಎಲ್ಲ ಸಖತ್ತಾಗಿದೆ. ಇಲ್ಲೇ ಟೆಂಪಲೆಲ್ಲ ಟಿಫನ್ನು ಮತ್ತು ಊಟ ಎಲ್ಲ ಸಿಗುತ್ತೆ. ಮಧ್ಯಾಹ್ನಕ್ಕೆ ಊಟ, ಬೆಳಗ್ಗೆ ಟಿಫನ್ ಎಲ್ಲ ಕೊಡ್ತಾರಂತೆ ಇಲ್ಲೇ ದೇವಸ್ಥಾನದಲ್ಲಿ. ಹಾಗಾಗ್ಬಿಟ್ಟು ಎಲ್ಲ ಕಸ್ಟಮರ್ಸ್ ಒಂದೇ ಸರಿ ಪೂಜೆ ಮುಗಿಸ್ಕೊಂಬಿಟ್ಟು ಅಲ್ಲೇ ದೇವಸ್ಥಾನದಲ್ಲೇ ಟಿಫನ್ ಕೊಡ್ತಾರಲ್ಲ, ಅಲ್ಲೇ ಮಾಡ್ಕೊಂಬರ್ತೀನಿ ಅಂತೇಳಿ ಹೋದರು. ಸೊ ನಾವು ಈಗ ಇಲ್ಲೇ ಗಾಡಿ ನಿಲ್ಸ್ಕೊಂಬಿಟ್ಟು ಹೊರಗಡೆ ಒಂದು ಹೋಟ್ಲಿದೆ, ಅಲ್ಲೇ ಹೋಗಿ ಟಿಫನ್ ಮಾಡ್ಕೊಂಬರೋಣ. ಯಾಕಂದರೆ ಫ್ರೆಶ್ ಅಪ್ ಆಗಿಲ್ಲ ಟೆಂಪಲ್ಗೆ ಟಿಫನ್ ಮಾಡೋಕ್ಕೆ. ಸೊ ಹಾಗಾಗಿ ಇಲ್ಲೇ ಮಾಡೋಣ ಅಂತೇಳಿ ಈಗ ಹೊರಡ್ತಾ ಇದ್ದೀನಿ. ಗಾಡಿ ನಿಲ್ಲಿಸಿ ಇಲ್ಲಿ ಸೈಡಿಗೆಲ್ಲ ಪಾರ್ಕ್ ಮಾಡಿದ್ದೀವಿ. ಹೆವಿ ಸಖತ್ತಾಗಿದೆ ಗುರು. ನೋಡಿ, ಇಲ್ಲೊಂದು ಯಾವುದೋ BS6 wheel cap ಯಾವ ಥರ ಇದೆ ಅಂತೇಳಿ. ನಂತರ ಡಿಫ್ರೆಂಟಾಗಿ ಚೆನ್ನಾಗೈತೆ ಕ್ಯಾಪ್, ವೀಲ್ ಕ್ಯಾಪ್. ಸೊ ನಮ್ಮ ನೋಡಿ. ಸೊ ಇದಂತೂ ಹೆವಿ ಫೇಮಸ್, ಅವಾಗಲೇ ಹೇಳಿದ್ನಲ್ಲ ಟೆಂಪಲ್ಲು ಸಿಕ್ಕಾಪಟ್ಟೆ ಜನ ಬರ್ತಾರೆ. ನಾನೇನೋ ಜನ ಇರಲ್ಲ ಅಂದ್ಕೊಂಡಿದ್ದೆ, ಬಟ್ ನೋಡಿ ಆವಾಗಲೇ ಹೇಳಿದ್ನಲ್ಲ ಟಿಫನ್ ಮಾಡೋಣ ಅಂತ ಹೇಳಿ ಬಂದೆ ಇಲ್ಲಿಗೆ. ಟಿಫನ್ನು ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದರು ನಮ್ಮವರು. ಮಾಡಿ ಆವಾಗಲೇ ಒಳಗಡೆ ಮಾಡಿದರು, ಸ್ವಲ್ಪ ಜನ ಇಲ್ಲಿ ಹೋಟ್ಲಲ್ಲೂ ಮಾಡಿದ್ದಾರೆ ಒಂದು ಮಕ್ಕಳು. ಸೊ ನಾನು ಹಾಗೆ ಒಂದು ಪಲಾವ್ ತಗೊಂಡೆ ಟಿಫನ್ಗೆ, ಯಾವ ಥರ ಇರುತ್ತೆ ಅಂತ. ನೋಡಿ, ಅವಾಗಲೇ ಬರ್ಬೇಕಾದ್ರೆ ಟೆಂಪಲ್ ತೋರಿಸ್ಲಿಲ್ಲ. ನೋಡಿ, ಈಗ ಬಳೆ ಪದ್ಮಾವತಿ ಟೆಂಪಲ್ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಹೋಗ್ತಾ ಇದೀವಿ. ಈಗ ಎಲ್ಲಿಗಪ್ಪ ಹೋಗ್ತಿರೋದಂದ್ರೆ ಜೋಗ್ ಫಾಲ್ಸ್ಗೆ. ನೋಡಿ, ರೋಡ್ ಅಂತೂ ಹೆವಿ ಹಾಳಾಗಿದೆ ರೋಡು. ಇಲ್ಲಿಗಂತೂ ರೋಡ್ ಒಂದು ಆಗ್ಬಿಟ್ರೆ ಸಿಕ್ಕಾಬಟ್ಟೆ ಕಷ್ಟ, ಜನಗಳು ಬರ್ತಾ ಇರ್ತಾರೆ ಈ ಕಡೆ ಟೆಂಪಲ್ಗೆ. ನೋಡಿ, ಇಲ್ಲ ಫುಲ್ಲು ಅಂದರೆ ಒಂದು ಸ್ವಲ್ಪ ದೂರ ಫುಲ್ಲು ವರ್ಸ್ಟ್ ಆಗಿಬಿಟ್ಟೈತೆ ರೋಡ್ ಮಾತ್ರ. ಸುಮಾರಾಗಿರೋ ಟೈರ್ಗಳು ಹಾಕೊಂಡೇನೋ ಬಂದುಬಿಟ್ರೆ ಮುಗ್ದೇ ಹೋದ ಕತೆ. ಯಾಕಂದರೆ ಫುಲ್ಲು ತಗ್ಗು ಗುಂಡಿ ರೋಡಂತ. ಅವಾಗಲೇ ಬರ್ಬೇಕಾದ್ರೆ ನಿಮಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಿದ್ದೆ ಬೇರೆ ಆಗಿರಲಿಲ್ಲ, ಸ್ಟ್ರೈನ್ ಆಗ್ಬಿಟ್ಟೈತೆ. ಸೊ ಹಾಗಾಗಿ ಸುಮ್ಮನೆ ಬಂದುಬಿಟ್ಟೆ, ಬರ್ತಾ ಮಾಡೋಣ ಅಂತೇಳಿ. ನೋಡಿ, ರೋಡಂತೂ ಸಿಕ್ಕಾಬಟ್ಟೆ ಹಾಳಾಗಿದೆ. ನೋಡಿ, ಇದೇ ಚೀಟಿನೇ ಕೊಡೋದು ಅಲ್ಲಿ ಎಲ್ಲಿ ಚೆಕ್ ಪೋಸ್ಟ್ ಹತ್ರ. ಈ ಚೀಟಿನ ನಾವು ರಿಟರ್ನ್ ಕೊಡ್ಬೇಕು ಅವ್ರಿಗೆ. ನೋಡಿ, ಇಲ್ಲಿ ಬರ್ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಇಂಪ್ರೂವ್ಮೆಂಟ್ ಆದಮೇಲೆಲ್ಲ ಇದು ಕುದುರೆ ಮುಖದಾಗ ಆದಂಗೆ ಪಾಸ್ ಎಲ್ಲ ಆಗ್ತವೆ. ನೋಡಿ, ರೋಡೆಲ್ಲ ಹೆಂಗೆ ಯಾವ ಥರ ಐತೆ.
ಈಗ ಸದ್ಯಕ್ಕೆ ಅವ್ರ ಪಾಪ ಚೀಟಿ ಕೊಟ್ಟಿದ್ದಾರೆ. ಮುಂಚೆ ಈಗ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಇಂಪ್ರೂವ್ಮೆಂಟ್ ಆದಮೇಲೆ ಸ್ಕ್ಯಾನರ್ಗಳೆಲ್ಲ ಕೊಡ್ತಾರೆ. ಈಗ SK ಬಾರ್ಡ್ರಲ್ಲಿ ಹೆಂಗೆ ಕೊಡ್ತಾರೆ ಅದೇ ರೀತಿ. ಸೊ ಈಗ ಸದ್ಯಕ್ಕೆ ಮಾತ್ರ ಈ ಥರ ಚೀಟಿ ಬರ್ಕೊಟ್ಟಿದ್ದಾರೆ ಅಷ್ಟೇ. ನೋಡಿ, ಆನ್ the way ಹೋಗ್ತಾ ಯಾವ ಥರ ಇರುತ್ತೆ, ಒಂಥರ ಪ್ಲೇಸ್ ನೋಡೋಕ್ಕೆ ಸಖತ್ತಾಗಿರುತ್ತೆ. ಫುಲ್ ಎಲ್ಲ ಸುತ್ತ ನೋಡಿ ಯಾವ ಥರ ಐತೆ ಇದೆಲ್ಲ. ಫೋಟೋ ಶೂಟ್ಸಿಗೆ ಎಲ್ಲ ಸಿಕ್ಕಾಪಟ್ಟೆ ಜನ ಅವಾಗಲೇ ಫೋಟೋ ತಕ್ಕಂತಿದ್ರು ನಾನು ಬರ್ಬೇಕಾದ್ರೆ. ನೋಡಿ ಯಾವ ಥರ ಇದೆ ಎಲ್ಲ. ಎಲ್ಲ ಇದನ್ನು ಡಿಸೈನ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಗುಡ್ಡನ. ಇಲ್ಲೆಲ್ಲ ನಿಲ್ಸ್ಕೊಂಬಿಟ್ಟು ಅವಾಗಲೇ ಫೋಟೋ ತಕ್ಕಂತ ಇದ್ರು ಜನಗಳು. ಸೊ ನಾನು ಈಗ ವಾಪಸ್ ಬರ್ತಾ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಈಗ ಎಲ್ಲಿ ಎಂಟ್ರಿ ಆಗ್ತಾಯಿದ್ವಿ ಇನ್ನೇನು ಚೆಕ್ ಪೋಸ್ಟ್ ಹತ್ರ. ನೋಡಿ, ಅಲ್ಲಿ ಜೋಗ್ ಫಾಲ್ಸ್ ನೀರು ಬೀಳೋದು ಕಾಣಿಸುತ್ತೆ ಈಗ ಇಲ್ಲಿಗೆ. ಓ, ಅಲ್ಲಿ ಚಿಕ್ಕದಾಗಿ ಕಾಣಿಸುತ್ತೆ ನೋಡಿ ಅಲ್ಲಿ. ತಡ್ರಿ, ಜೂಮ್ ಆಗಿ ತೋರಿಸ್ತೀನಿ ನಿಮ್ಗೊಂದ್ಸರಿ. ಸಿಕ್ಕಾಪಟ್ಟೆ ಡಿಸ್ಟೆನ್ಸಲ್ಲಿ ಐತೆ ನೋಡಿ. ನಮ್ಮ ಮೊಬೈಲಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಲ್ಲ ನೋಡಿ. ಇದ್ರ ಪಕ್ಕದಾಗಿ ನಿಂತ್ಕೊಂಡ್ರೆ ಇಲ್ಲಿ ಕಾಣಿಸುತ್ತೆ. ಇದನ್ನ ಆಲ್ರೆಡಿ ಇದೇ ಪ್ಲೇಸಲ್ಲೇ ಒಂದ್ಸರಿ ಕಿತ್ತಡಿ ಕಿರಣ್ ಅವ್ರು ತೋರಿಸಿದ್ರು. ಸೊ ಹಾಗಾಗಿ ನಾನು ತೋರಿಸ್ದೆ ನೋಡಿ. ಇಲ್ಲಿಂದ ಸ್ವಲ್ಪ ರೋಡ್ ಚೆನ್ನಾಗಿದೆ, ಸ್ವಲ್ಪ ಹಾಳಾಗಿದೆ ಅಷ್ಟೇ. ನೋಡಿ, ಇಲ್ಲಿಂದ ಇತ್ಲಾಗ ಚೆನ್ನಾಗಿದೆ ರೋಡ್, ಪರವಾಗಿಲ್ಲ. ಅಲ್ಲೇ ಹಿಂದೆಗಡೆ ತೋರಿಸಿದ್ನಲ್ಲ, ಅಲ್ಲೇ ಹೆವಿ ಹಾಳಾಗಿದ್ದು ರೋಡ್ ಅಂತ. ಸೊ ಫೈನಲಿ ನಾವು ಈಗ ಆ ರೋಡೆಲ್ಲ ಪಾಸ್ ಮಾಡ್ಕೊಂಬಿಟ್ಟು ಈಗ ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂದರೆ, ಶರಾವತಿ ಇದು ಕೆಳಗಡೆ ನೀರು ಬೀಳುತ್ತಲ್ಲ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ವಿ. ಅದೇ ಇದು ಕರೆಂಟಿಂದೆಲ್ಲ ಇದು ಮಾಡ್ತಾರಲ್ಲ ಪವರ್, ಹಂಗಾಗಿ ಅಲ್ಲಿಗೆ ಹೋಗಿ ನೋಡ್ಕೊಂಬರೋಣ ಅಂತೇಳಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಟರ್ನಿಂಗ್ಸ್ ಬರ್ತವೆ, ಸಿಕ್ಕಾಪಟ್ಟೆ ಟರ್ನಿಂಗ್ಸ್, ಒಂದು 4-5 ಟರ್ನಿಂಗ್ಸ್ ಏನೋ ಸಿಗ್ತವೆ ಇಲ್ಲಿ. ನೋಡಿ ಯಾವ ಥರ ಕಾಣಿಸ್ತಿದೆ ಅದು. ಜೋಗ್ ಫಾಲ್ಸ್ ನೀರಲ್ಲ ಇದು, ಬಟ್ ಇದಕ್ಕೆ ಬೇರೆ ನೇಮ್ ಇದೆ. ಅದು ನೇಮ್ ಏನಂತ ಗೊತ್ತಿಲ್ಲ, ಯಾರೋ ಗೊತ್ತಿದ್ರೆ ಕಮೆಂಟ್ ಹಾಕಿ. ಇದು ಒಂದ್ಸರಿ ಕಿತ್ತಡಿ ಕಿರಣ್ ಅವ್ರು ಹೇಳಿದ್ರು, ಅದು ಮರ್ತೋಗ್ಬಿಟ್ಟಿದೆ. ಈಗ ಬಳೆ ಪದ್ಮಾವತಿ ಎಲ್ಲ ಮುಗಿಸ್ಕೊಂಡು, ಜೋಗ್ ಫಾಲ್ಸ್ ಬಳೆ ಪದ್ಮಾವತಿ ಮುಗಿಸ್ಕೊಂಡು ಈಗ ಸಿಗಂದೂರ್ಗೆ ಹೋಗ್ತಾಯಿದ್ದೀವಿ. ನೋಡಿ, ಹಿಂದೆ ಒಂದು ಗಾಡಿ ತೋರಿಸ್ತಾ ಇದ್ದೀನಲ್ಲ, ಅದು ದಾವಣಗೆರೆ ಗಾಡಿ. ಸೊ ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ, ನಮ್ಮ ವೀಡಿಯೋಗಳು ತುಂಬ ನೋಡ್ತಾ ಇರ್ತೀವಣ್ಣ ಅಂತ ಹೇಳಿದ್ರು. ಅವಾಗಲೇ ಇಲ್ಲಿ ಇದ್ರಲ್ಲಿ ಸಿಕ್ಕಿದ್ರು ಬಳೆ ಪದ್ಮಾವತಿಯಲ್ಲಿ. ಅವರು ನನ್ನ ಗಾಡಿ ಹಿಂದೆ ಬ್ಯಾಕ್ ಪಾರ್ಥ ಅಂತ ಹಾಕ್ಸಿರೋದು ನೋಡಿ ಪಾಪ ಅವರೇ ಬಂದು ಮಾತಾಡ್ಸಿದ್ರು. ತುಂಬ thank you brother ನಿಮ್ಮ ಅಭಿಮಾನಕ್ಕೆ. ನೋಡಿ, ಇವರೇ ಬ್ರದರ್ ಅವಾಗಲೇ ನನ್ನ ಗಾಡಿ ವೀಡಿಯೋ ಮಾಡ್ತಾಯಿದ್ರು. ಹಿಂದೆ ಮೇಷ್ಟ್ರು ಅಂತ ಹಾಕ್ಸಿದಾರೆ ನೋಡಿ. ಸೊ ಇದು ದಾವಣಗೆರೆ ಗಾಡಿ. ಪಾಪ ಅವರೇ ಗಾಡಿ ಬ್ರದರ್ ವೀಡಿಯೋ ಮಾಡ್ತೀನಿ ಒಂದು ಸ್ವಲ್ಪ ಸ್ಲೋಗಿ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಅವರು ಒಂದು ರೀಲ್ಸಿಗೆ ವೀಡಿಯೋ ಮಾಡ್ಕೊತಿದ್ದಾರೆ. ನೋಡಿ, ನಮ್ಮ ಗಾಡಿ ವೀಡಿಯೋ ಮಾಡ್ತಿದ್ದಾರೆ. ಅವರೇ ಪಾಪ ಗುರುತು ಹಿಡಿದು ಮಾತಾಡ್ಸಿರು. ಏನೋ ಒಂಥರ ಖುಷಿ ಆಗುತ್ತೆ ಆ ಥರ ಮಾತಾಡ್ಸಿರು ನಮಗೂ. ಲಾಸ್ಟ್ ಟೈಮ್ ಬಂದಾಗ ಎಲ್ಲಿಂದ ಎಲ್ಲಿಗೆ ಟ್ರಾಫಿಕ್ ಆಗಿತ್ತು, ಸೇಮ್ ಅದೇ ಥರನೇ ಇವತ್ತು ಟ್ರಾಫಿಕ್ ಆಗ್ಬಿಟ್ಟೈತೆ ನೋಡಿ.
ಸುಮಾರು 1 ಕಿಲೋಮೀಟರ್ ಡಿಸ್ಟೆನ್ಸ್ವರೆಗೂ ಐತೆ ಟ್ರಾಫಿಕ್. ಆಕಾಶಕ್ಕೆ ಗುಡಿಯಲ್ಲಿನ ದೇವರಿಗೂ ನೀಡು. ಪಾರ್ಕಿಂಗ್ ಎಲ್ಲೂ ಇಲ್ಲ ಸದ್ಯಕ್ಕೆ. ನೋಡಿ, ಈಗ ಮತ್ತೊಬ್ಬ ಬ್ರದರ್ ಸಿಕ್ಕಿದ್ದಾರೆ ಶಿವಮೊಗ್ಗದವರು. ಸೊ ಮುಂದೆ ಕ್ರಿಸ್ಟ ಗಾಡಿ ನಿಂತಿದೆಯಲ್ಲ ಅದು. ಆಮೇಲೆ ಅವರು ಬ್ರದರ್ ಪಾಪ ಜ್ಯೂಸ್ ತಂದು ಕೊಟ್ಟರು, ಬ್ರದರ್ ಕುಡೀರಿ ಅಂತೇಳಿ. ನೋಡಿ, ಹಿಂದೆ ಬಸ್, ಮಿನಿ ಬಸ್ ಇದೆಯಲ್ಲ ಅದು ಅವ್ರದ್ದೇನೆ. ಪಾಪ ಬಂದು ಬಂದು ಮಾತಾಡ್ಸಿದ್ರು, ಮಾತಾಡಿಸಿ ಜ್ಯೂಸ್ ಎಲ್ಲ ಕೊಟ್ಟರು ಕುಡಿಯೋಕ್ಕೆ. ನೋಡಿ, ಬ್ರದರ್ ಇಲ್ಲಿದ್ದಾರಲ್ಲ ಅವರೇ. ತುಂಬ thank you brother, ಗುರ್ತಿಡ್ದು ಮಾತಾಡಿಸಿ ಪಾಪ ಜ್ಯೂಸ್ ಕೊಟ್ಟಿರೋದಕ್ಕೆ. ಈಗ ಬ್ರದರ್ ಗಾಡಿ ಒಳಗಡೆ ಕೋತಿಗಳು ಹೋಗ್ತಾ ಇದ್ವು. ಸೊ ಹಾಗಾಗಿ ಅಣ್ಣ ನೋಡ್ರಿ ಫುಲ್ ಎಲ್ಲ ಕೋತಿಗಳನ್ನೆಲ್ಲ ಹೊಡಿತಾ ಇದ್ದಾರೆ ಆ ಕಡೆ. ಗ್ಲಾಸ್ ತಕ್ಕೊಂಬಿಟ್ಟಿದ್ರೆಲ್ಲ ಒಳಗಡೆ ಹೋಗಿತ್ತು.
ನೋಡಿ, ಆವಾಗಲೇ ಎಷ್ಟೊಂದು ಗಾಡಿ ನಿಂತಿದ್ದು ನಿಮಗೆ ತೋರಿಸಿದ್ದೀನಿ. ನೋಡಿ, ಇನ್ನೂ ಪಾರ್ಕಿಂಗಲ್ಲಿದ್ದೀನಿ. ಅಂದರೆ ಇದು ಸಿಗಂದೂರು ಲಾಂಚ್ ಈ ಕಡೆ ಇದ್ದೀನಿ. ಬಟ್ ಎಷ್ಟು ಗಾಡಿ ಪಾರ್ಕಿಂಗೇ ಸಿಕ್ಕಿರಲ್ಲ. ನಾನು ಎಲ್ಲಿ ಎಷ್ಟು ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬಂದು ಪಾರ್ಕ್ ಮಾಡ್ಕೊಂಡಿದ್ದು, ಒಂದೊಂದು ಗಾಡಿ ಇಲ್ಲೆಲ್ಲ ಹೋಗ್ಬಿಟ್ಟಿದೆ. ವೀಕೆಂಡ್ ಎಲ್ಲ ಸ್ವಲ್ಪ ಬ್ಯುಸಿ ಇತ್ತಂತೆ. ಸೊ ನಮ್ಮ ಕಸ್ಟಮರ್ಸ್ ಬಂದ್ಬಿಟ್ಟು ಈಗ 4 ಗಂಟೆ ದರ್ಶನ ಆಗ್ತದಂತೆ, ದರ್ಶನಕ್ಕೆ ಹೋಗಿದ್ದಾರೆ. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಈಗ 5:30 ಆಗ್ತಾ ಬಂತು. ಸೊ ಟೈಮ್ ಇನ್ನೂ ಎಷ್ಟೊತ್ತಾಗುತ್ತಂತ ಗೊತ್ತಿಲ್ಲ. ನೋಡಿ, ಒಂದು ಗಾಡಿ ಇಲ್ಲ ಸುತ್ತಮುತ್ತ. ಅವಾಗಲೇ ಎಷ್ಟೊಂದು ಗಾಡಿ ಇದ್ವು, ಯಾವ್ದ್ಯಾವ್ದು ಗಾಡಿ ಇಲ್ಲ, ನಂದೊಂದೇ ಇರೋದಕ್ಕೆ ಸದ್ಯಕ್ಕೆ. ಮುಂದೆ ಇರ್ಬೋದೇನೋ ಗೊತ್ತಿಲ್ಲ, ನಾನು ಹೋಗಿಲ್ಲ ಸದ್ಯಕ್ಕೆ, ಇಲ್ಲೇ ನಿಲ್ಸ್ಕೊಂಡಿದ್ದೀನಿ. ಈಗ ಸೀದಾ ಅಲ್ಲಿ ಹೋಗ್ಬಿಟ್ಟು ಟೀ ಕುಡ್ಕೊಂಬಿಟ್ಟು ಈಗ ನಮ್ಮ ಕಸ್ಟಮರ್ಸ್ ಪಿಕಪ್ ಮಾಡ್ಕೊಂಬಿಟ್ಟು ಡೈರೆಕ್ಟ್ ಬೆಳಗ್ಗೆ ರಾತ್ರಿ ಹೇಗೆ ಬಂದು ಅದೇ ಪಿಕಪ್ಪೇ ಅಲ್ಲೇ ಡ್ರಾಪ್ ಮಾಡೋದು. ಪಿಕಪ್ ಎಲ್ಲಿ ಮಾಡಿದ್ನ ಅಲ್ಲೇ. ಬನ್ನಿ ಹೋಗೋಣ. ಫಸ್ಟು ಇಷ್ಟೊತ್ತು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ, ಈಗ ಹೋಗ್ಬಿಟ್ಟು ಟೀ ಕುಡ್ಕೊಂಬಿಟ್ಟು ಮತ್ತೆ ಸಿಗೋಣ ನಿಮಗೆ.
ನೋಡಿ, ಲಾಂಚಿಂದ ಆ ಕಡೆಗೆ ಹೋಗೋ ಬಸ್ಗಳು ಇವು ಟೆಂಪಲ್ ಹತ್ರ ಹೋಗ್ತವೆ. ಬಂಪರ್ ಇರಲ್ಲ, ಬ್ಯಾಕ್ ಫ್ರಂಟ್ ಎಲ್ಲ ಬಂಪರ್ ತೆಗ್ದಿರ್ತಾರೆ. ಸಿಕ್ಕಾಪಟ್ಟೆ ಹೊಡಿತಾರೆ ಗಾಡಿ ಮಾತ್ರ, ಹೆವಿ ಸ್ಪೀಡು. ಅವ್ರಿಗೆ ಆಲ್ರೆಡಿ ಡೈಲಿ ಓಡಿಸಿ ಓಡಿಸಿ ಅಭ್ಯಾಸ ಅಲ್ಲ ಈ ಘಾಟ್ ಸೆಕ್ಷನಾಗ ಇಲ್ಲಿ ಆ ಟೈಮಿಂಗ್ಸ್ ಇಟ್ಟು ಹೊಡಿತಾರೆ ಗಾಡಿ ಮಾತ್ರ. ಲಾಂಚಿಗೂ ಹಂಗೆ ಹಾಕ್ತಾರೆ, ಲಾಂಚಿಂದ ಈ ಕಡೆಗೂ ಅದೇ ಸ್ಪೀಡಲ್ಲಿ ತಕ್ಕೊಂಬರ್ತಾರೆ ಗಾಡಿ. ಡೈಲಿ ಹಾಕಿ ಹಾಕಿ ಗಾಡಿ ಲಾಂಚಿಗೆ ಅಭ್ಯಾಸ ಅಲ್ಲ, ಹಾಗಾಗ್ಬಿಟ್ಟು. ನೋಡಿ, ಹಾಗೆ ಎಲ್ಲ ಮುಗಿಸ್ಕೊಂಡು ಈಗ ಊರಿಗೆ ವಾಪಸ್ ಬರ್ತಾ ಇದ್ವಿ. ಇಲ್ಲಿ ನಮ್ಮ ಚಳ್ಳಕೆರೆ ಎಂಟ್ರಿ ಆಗ್ತಾಯಿದ್ ನೋಡಿ, KGF gang ಹೋಗ್ತೈತೆ ಎಲ್ಲ. KGF ಫಿಲಮ್ನಾಗ ಹೋಗ್ತಾರಲ್ಲ ಹಂಗಾದ್ರೆ ಎಲ್ಲ ಜನಗಳು ಒಳಗಡೆ, ಲಾರಿ ಒಳಗಡೆ ಫುಲ್ ಬರೇ ಜನಗಳಿದ್ದಾರೆ. ಪಾಪ ಎಲ್ಲ ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ತಿದ್ದಾರೆ. ಈ ಕ್ಲೈಮೇಟ್ಗೂ ಈ ಲೈಟ್ ಹೆಡ್ಲೈಟ್ ಬೆಳಕಿಗೆ ಅವ್ರು ಕಂಡಿದ್ದಕ್ಕೂ ಸೇಮ್ ಹಂಗೆ ಕಾಣಿಸ್ತಿರ್ KGF movie ನೆನಪಾಯ್ತು.
ನಿನ್ನೆ ರಾತ್ರಿ ತೋರಿಸಿದ್ನಲ್ಲ ನೈಟು, ಇದೇ ಹೈವೇಗೆನೆ ಶೂಟ್ ಮಾಡಿದ್ದು ವಿಡಿಯೋ, ಸ್ಟಾರ್ಟಿಂಗ್ ವಿಡಿಯೋ. ಸೊ ಈಗ ಅದೇ ರೀತಿ ಈಗ ಆಲ್ರೆಡಿ ನಾವು ಚಳ್ಳಕೆರೆ ಪಾಸ್ ಮಾಡ್ಕೊಂಬಿಟ್ಟು ಈಗ ನಮ್ಮದು ಹೊರಗಡೆ ಔಟರ್ ರಿಂಗ್ ರೋಡ್ ಬರುತ್ತೆ. ಸೊ ಹಂಗೆ ಪಾಸ್ ಆಗ್ತಿದ್ದೀನಿ. ಡೈರೆಕ್ಟ್ ಹೋಗ್ಬಿಟ್ಟು ಈಗ ಪಾರ್ಟಿನ ಡ್ರಾಪ್ ಮಾಡಿಬಿಟ್ಟು ಸೀದಾ ಮನೆಗೆ ಹೋಗಿ ಪಾಚ್ಕೊಳ್ಳೋದೇನೆ. ಸೊ ಈಗ ಹೆಂಗೆ ಬಂದಿದ್ನೋ ಅದೇ ರೋಡಲ್ಲೇ ಬಂದಿದ್ದು. ಸೊ ಮಧ್ಯದಲ್ಲಿ ಹಾಗಾಗಿ ಎಲ್ಲೂ ವೀಡಿಯೋ ಮಾಡಲಿಲ್ಲ. ಇದು ಅವಾಗಲೇ ಹೇಳಿದ್ನಲ್ಲ ಹೈವೇ, ಅದೇ ಹೈವೇನೆ, ಬಳ್ಳಾರಿ ಟು ಶ್ರೀರಂಗಪಟ್ಟಣ ಹೈವೇ ಇದು, ಹೊಸ ಹೈವೇ. ಸೊ ಹಾಗಾಗ್ಬಿಟ್ಟು ವೀಡಿಯೋ ಮಾಡೋದು ಅಷ್ಟೇ. ಸೀದಾ ಹೋಗ್ಬಿಟ್ಟು ಡ್ರಾಪ್ ಮಾಡಿ ಸಿಗೋಣ ಬನ್ನಿ. ಫೈನಲಿ ಎಲ್ಲರನ್ನ ಇಳಿಸಿ ನೋಡಿ ಗಾಡಿ ರೆಡಿಯಾಗಿ ನಿಲ್ಸಿದ್ದೀನಿ. ಈಗ ವಾಪಸ್ ಹೋಗೋಣ ಅಂತೆಲ್ಲ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ.